ಎಲ್ಲರಿಗೂ ನಮಸ್ಕಾರ ರೀ, ನಾನು ಸುಮಾರಿ. ಇವತ್ತಿನ ಸ್ಪೆಷಲ್ ಏನಂತಂದರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ಮೊಸರು ಅವಲಕ್ಕಿ ಮಾಡ್ತಾ ಇದ್ದೀನಿ ನೋಡ್ರಿ. ಬೇಸಿಗೆಯಲ್ಲಿ ಏನಾದರೂ ತಂಪಾಗಿ ತಿನ್ಬೇಕಂದ್ರೆ ಈ ಮೊಸರು ಅವಲಕ್ಕಿ ಮಾಡಿರಿ, ಹೊಟ್ಟೆನೂ ತುಂಬುತ್ತೆ ಹಾಗೆ ತಂಪಾಗಿ ಇರುತ್ತೆ. ಬನ್ನಿ ಹಾಗಾದರೆ ಅವಲಕ್ಕಿ ಮಾಡೋಕ್ಕೆ ಮೊದಲಿಗೆ ಒಂದು ಕಪ್ನಷ್ಟು ನಾನಿಲ್ಲಿ ಮೀಡಿಯಮ್ ಅವಲಕ್ಕಿ ತೊಗೊಂಡಿದ್ದೀನಿ. ಇದಕ್ಕೆ ಮೀಡಿಯಮ್ ಅವಲಕ್ಕಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವನು ತೊಳ್ಕೊಳಕ್ಕೆ ಇಲ್ಲಿ ಪಾತ್ರೆ ತೊಗೊಂಡಿದ್ದೀನಿ ನೋಡಿ. ಆ ಪಾತ್ರೆಗೆ ಅವಲಕ್ಕಿನ ಹಾಕಿಬಿಟ್ಟು ಒಂದು ಎರಡರಿಂದ ಮೂರು ಸರಿ ಆದರೂ ಚೆನ್ನಾಗಿ ತೊಳಿಬೇಕ್ರಿ, ಇಲ್ಲ ತಂದು ಸ್ಮೆಲ್ ಇರ್ತಾವೆ. ಈ ದಪ್ಪ ಅವಲಕ್ಕಿ ಬಂದ್ರೆ ಮೊಸರು ಅವಲಕ್ಕಿ ಚಂದ ಇರೋದಿಲ್ಲ, ಮೀಡಿಯಮ್ ಅವಲಕ್ಕಿ ತೊಗೊಂಡು ಮಾಡಿರಿ. ಇವಾಗ ನೋಡಿ ನೀರೆಲ್ಲ ಬಸ್ತಿಟ್ಕೊಂಡಿದ್ದೀನಿ. ಇವನ್ನ ಎತ್ತಿ ಸ್ವಲ್ಪ ನೆನೆಯೋವರೆಗೂ ಸೈಡಿಗೆ ಇಟ್ಬಿಡೋಣ. ಇದಕ್ಕೊಂದು ಮಸ್ತಾಗಿರುವಂಥ ಒಗ್ಗರಣೆ ಹಾಕೊಂಡು ಚಂದ ಇರ್ತೈತಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಕಾಲು ಸ್ಪೂನಷ್ಟು ಸಾಸಿವೆ, ಕಾಲು ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಎರಡರಿಂದ ಮೂರು ಒಣಮೆಣ್ಸಿನ್ಕಾಯಿ. ನೀವು ಖಾರ ಎಷ್ಟು ಬೇಕೋ ನೋಡಿಬಿಟ್ಟು ಹಾಕ್ಕೊಳ್ಳಿ. ಒಗ್ಗರಣೆಗೆ ಮಾತ್ರ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿಬಿಟ್ಟು ಇವಾಗ ನೀವು ಚೆನ್ನಾಗಿ ಚಟಪಟ ಅಂತ ಸಿಡಿದ್ರೆ ಸಾಕು. ನಾವು ಗ್ಯಾಸ್ ಆಫ್ ಮಾಡಿಬಿಡೋಣ. ಆ ಬಿಸಿ ಎಣ್ಣೆಲಿ ಇವು ಚೆನ್ನಾಗಿ ಚೆನ್ನಾಗಿ ಫ್ರೈ ಆಗ್ತಾವೆ. ಇವಾಗ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ಇವಾಗ ನೋಡಿರಿ ಅವಲಕ್ಕಿ ಕೂಡ ಚೆನ್ನಾಗಿ ಹೂ ಥರ ಆಳ್ಕೊಂಡಿದ್ದಾವೆ, ಸಾಫ್ಟಾಗಿ ಕೂಡ ಐತೆ. ಇದಕ್ಕೆ ಇವಾಗ ನಾವು ಮೊಸರು ಹಾಕ್ಕೋಬೇಕು. ಒಂದು ಕಪ್ ಅವಲಕ್ಕಿಗೆ ನಾನಿಲ್ಲಿ ಮೊದಲಿಗೆ ಒಂದು ಕಪ್ನಷ್ಟು ಮೊಸರು ಹಾಕ್ತಾಯಿದ್ದೀನಿ ನೋಡಿರಿ. ನೋಡಿಬಿಟ್ಟು ಆಮೇಲೆ ನಾವು ಗಟ್ಟಿ ಬೇಕೋ ತೆಳ್ಳಗೆ ಬೇಕೋ ನೋಡಿಬಿಟ್ಟು ಹಾಕ್ಕೋಬೋದು. ಇವಾಗ ನಾನು ಅಳತೆ ಹೇಗೆ ತೊಗೊಂಡಿದ್ದೀನಿ ಅದೇ ಥರ ಮಾಡಿ ಸೂಪರಾಗಿರುತ್ತೆ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇಲ್ಲಿ ಇದಕ್ಕೆ ಸ್ಪೆಷಲ್ ರೆಸಿಪಿ ಅಂದರೆ ಹಾಲು ಹಾಕ್ಬೇಕು ನೋಡಿರಿ. ಇಲ್ಲಿ ಕಾಲು ಕಪ್ನಷ್ಟು ಹಾಲು ಹಾಕ್ತಾಯಿದ್ದೀನಿ. ಈ ಕಾಲು ಕಪ್ನಲ್ಲಿ ಹಾಲು ಹಾಕೋದ್ರಿಂದ ಹುಳಿಯಾಗಿರಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ವಿಧಾನದಲ್ಲಿ ಮಾಡಿ ನೋಡಿರಿ. ಇದನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆನಂತರ ಇಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ನೀವು ಈರುಳ್ಳಿ ಎಷ್ಟು ಬೇಕಾದರೂ ಹಾಕ್ಕೋಬೋದು. ಹಾಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದು ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಒಮ್ಮೆ ಮಾಡಿರಿ, ಮಸ್ತ್ ಹೋಟೆಲ್ಗಿಂತಲೂ ರುಚಿಯಾಗಿರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನೋಡಿರಿ. ಹಾಗೆ ಇಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆನಂತರ ಬೇಕಾದರೆ ಇನ್ನೊಂದು ಸ್ವಲ್ಪ ಮೊಸರು ಕೂಡ ಸೇರಿಸೋಣ. ಇವಾಗ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಸಕ್ಕರೆ ಹಾಕಿದರೆ ಇನ್ನೂ ಟೇಸ್ಟಿಯಾಗಿರ್ತೈತೆ ನೋಡಿರಿ ಇದು. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು ಮತ್ತೊಮ್ಮೆ. ಇಲ್ಲಿ ಸ್ವಲ್ಪ ನನಗೆ ಇನ್ನೊಂದು ಸ್ವಲ್ಪ ತೆಳ್ಳಗೆ ಬೇಕು ಅನ್ನಿಸ್ತಾ ಇದೆ, ಹಾಗಾಗಿ ಇನ್ನು ಕಾಲು ಕಪ್ನಷ್ಟು ಮೊಸರು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಒಂದು ಕಾಲು ಕಪ್ನಷ್ಟು ಮೊಸರು ತೊಗೊಂಡಿದ್ದೀನಿ ಒಂದು ಕಪ್ ಅವಲಕ್ಕಿಗೆ. ಹಾಗೆ ಇಲ್ಲಿ ಕಾಲು ಕಪ್ನಷ್ಟು ಹಾಲು ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನಂತರ ಆ ಒಗ್ಗರಣೆ ಏನು ತಣ್ಣಗಾಗಕ್ಕೆ ಬಿಟ್ಟಿದ್ದೀವಿ ನೋಡಿ, ಇದರ ತಲೆ ಮೇಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ತಣ್ಣಗಾಗಿರುವಂಥ ಮೊಸರು ಅವಲಕ್ಕಿ ರೆಡಿ ಆಯ್ತು ನೋಡಿರಿ. ನಮ್ಮ ಕಡೆ ಈ ಬ್ಯಾಸ್ಗಿ ಒಳಗಿದು ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನ ಇವಾಗ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋತೀನಿ ನೋಡಿರಿ. ಸರ್ವ್ ಮಾಡಿಕೊಂಡು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ಟು ಹಾಗೆ ಸ್ವಲ್ಪ ಉಳ್ಳಾಗಡ್ಡಿನೂ ಕೂಡ ಉದುರಿಸ್ತಾ ಇದ್ದೀನಿ. ಇದನ್ನು ಪುಟಾಣಿ ಚಟ್ನಿ ಒಳಗೆ ತಿಂದುಬಿಟ್ರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತ್ರಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈ ರೆಸಿಪಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನಾನು ಮತ್ತೊಂದು ಇದೇ ಥರ ಮಸ್ತ್ ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. Thank you for watching.